ಎಲ್ರಿಗೂ ನಮಸ್ಕಾರ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಆ ಮೂಲಕ ನನಗೆ ಪ್ರೀತಿ, ವಿಶ್ವಾಸ ಹಾಗೂ ಪ್ರೋತ್ಸಾಹವನ್ನು ನೀಡ್ತಾರೆ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಅಸ್ತಮಾಗೆ ಮನೆ ಮದ್ದಿದ್ರೆ ತಿಳಿಸಿ ಅಂತ ಕಮೆಂಟ್ನಲ್ಲಿ ತಿಳಿಸಿದರು. ನನಗೆ ಅದನ್ನು ಹೇಳೋಕೆ ತುಂಬ ದಿನ ಸ್ವಲ್ಪ ಲೇಟ್ ಆಯಿತು ಅನಿಸುತ್ತೆ, ಬೇಜಾರು ಮಾಡ್ಕೋಬೇಡಿ. ಏಕೆಂದರೆ ಸ್ವಲ್ಪ ನಾನು ತುಂಬ ಬ್ಯುಸಿ ಇದ್ದೆ. ಬ್ಯುಸಿ ಅಂದರೆ ಮಾಮೂಲಿ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಪಾಪ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಹಾಗಾಗಿ ಹೊರಗಿನ ಕೆಲಸ ಒಳಗಿನ ಕೆಲಸ ಎಲ್ಲ ನಾನೇ ಮಾಡ್ಕೋಬೇಕು. ಹೊರಗಡೆ ಹಾಲು ತರೋದಾಗಲಿ, ನೀರು ತರೋದಾಗಲಿ, ಒಂದು ಕಾರ್ಯಕ್ರಮಗಳಿಗೆ ಹೋಗೋದಾಗಲಿ, ಮನೆ ಕೆಲಸ ಎಲ್ಲ ಮಾಡಿ ನನಗೆ ಆಮೇಲೆ ನಾನು ವಿಡಿಯೋ ಮಾಡೋದು. ಹಾಗಾಗಿ ಸ್ವಲ್ಪ ನನಗೆ ಮಾಡೋಕ್ಕೆ ನಿಧಾನ ಆಯಿತು, ದಯವಿಟ್ಟು ಕ್ಷಮಿಸಿ. ಇವತ್ತು ಆಸ್ತಮಾಗೆ ಮನೆ ಮದ್ದು ತಿಳಿಸ್ಬೇಕು ಅಂತಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಸ್ತಮಾ, ದಮ್ಮು, ಕೆಮ್ಮು, ಶೀತ, ಕಫ, ಗೂರ್ಲು ಇದೆಲ್ಲ ಏನು ಹೇಳ್ತೀವಿ, ಇದೆಲ್ಲ ಅನುಭವಿಸಿರೋರ ಕಷ್ಟ ಅವ್ರಿಗೆ ಗೊತ್ತು. ಯಾಕೆಂದರೆ ನಾನು ನಮ್ಮ ಮನೆಗಳಲ್ಲೂ ಇದನ್ನೆಲ್ಲ ಅನುಭವಿಸಿದವರಿದ್ದಾರೆ, ಇದನ್ನೆಲ್ಲ ನಾನು ಹತ್ತಿರದಿಂದ ನೋಡಿದ್ದೀನಿ. ಹಾಗಾಗಿ ಅವ್ರ ಕಷ್ಟ ಏನು ಅಂತ ನನಗೆ ಗೊತ್ತು. ಯಾವ ರೀತಿ ಮದ್ದು ಮಾಡ್ಕೊಳ್ತಾ ಇದ್ರು, ಯಾವ ಮದ್ದು ಮಾಡಿಕೊಂಡ್ರೆ ಅವ್ರಿಗೆ ತಕ್ಷಣಕ್ಕೆ ಕಡಿಮೆ ಆಗ್ತಾಯಿತ್ತು, ಇದನ್ನೆಲ್ಲನೂ ನಾನು ಹತ್ತಿರದಿಂದ ನೋಡಿದ್ದೀನಿ. ಹಾಗಾಗಿ ನಾನು ನನಗೆ ತಿಳಿದ ಮಟ್ಟಿಗೆ ನಾನು ಇವತ್ತು ಅಸ್ತಮಾ ಬಗ್ಗೆ ಸ್ವಲ್ಪ ಮನೆ ಮದ್ದು ಹೇಳೋಣ ಅಂತ ಕೂತಿದ್ದೀನಿ. ಮನೆ ಮದ್ದು ಜೊತೆಗೆ ಕೆಲವು ಒಂದು ಆಹಾರ ಪದ್ಧತಿಗಳನ್ನು ಅಸ್ತಮಾ ಇರುವಂಥವರು ಸ್ವಲ್ಪ ಬದಲಾಯಿಸ್ಕೊಳ್ಬೇಕಾಗತ್ತೆ. ಮತ್ತು ಕೆಲವು ಪ್ರಾಣಾಯಾಮಗಳನ್ನು ಮಾಡೋದ್ರಿಂದ ಸಹ ಆಸ್ತಮಾವನ್ನು ತಡೆಗಟ್ಟಬಹುದು ಅಂತ ಹೇಳ್ತಾರೆ. ಈ ಆಸ್ತಮಾ ಇರೋರು ಸಾಮಾನ್ಯವಾಗಿ ಶೀತದ ಪದಾರ್ಥಗಳನ್ನು ತಿನ್ನಬಾರ್ದು. ಈ ಬಾಳೆಹಣ್ಣು, ಐಸ್ ಕ್ರೀಮು, ಹಲಸಿನಹಣ್ಣು ಇಂಥವೆಲ್ಲ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಮತ್ತು ಇದಕ್ಕೆ ಮನೆ ಮದ್ದೇನು ಅಂತ ಅಂದರೆ, ಮೊದಲನೇದಾಗಿ ಈ ಸಾಸಿವೆ ಎಣ್ಣೆಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೆರೆಸ್ಕೊಂಡು ನೀವು ಬಿಸಿ ಮಾಡಿಕೊಂಡು ಅದನ್ನು ಬೆನ್ನಿಗೆ ಮತ್ತು ಈ ಎದೆಗೂಡಿಗೆ ಇಲ್ಲೆಲ್ಲ ನೀವು ಹಚ್ಚಿದ್ರೆ ಆ ಬಿಸಿಗೆ ಅದು ಒಳಗಡೆ ಕಫ ಕಟ್ಟಿದರೆ ಅದು ಕರಗುತ್ತೆ. ಮತ್ತು ಒಂದು ಟವಲ್ ತಗೊಂಡು ಅದನ್ನು ಬಿಸಿ ನೀರಲ್ಲಿ ಅದ್ದಿ ಎದೆಗೂಡಿಗೆ ಮತ್ತು ಬೆನ್ನಿಗೆ ಅಲ್ಲಿಗೆಲ್ಲ ನೀವು ಶಾಖ ಕೊಟ್ಕೋಬೋದು. ಹಾಗಾಗಿ ನೀವು ಟವಲ್ನ ಬಿಸಿ ನೀರಿಗೆ ಅದ್ದಿ ಅದ್ದಿ ಈಗ ಹೀಗೆ ಸುತ್ತ ಕಟ್ಕೋಬೇಕು, ಅಥವಾ ಈ ಎದೆಗೂಡು ಮೇಲೆ ಹಾಕ್ಕೋಬೇಕು ಮತ್ತು ಬೆನ್ನ ಮೇಲೆ ಹಾಕ್ಕೋಬೇಕು ಬಿಸಿ ಟವಲ್ನ. ಆವಾಗ ಸ್ವಲ್ಪ ನಿಮಗೆ ಕಫ ಕರಗುತ್ತೆ, ಉಸಿರಾಡೋಕ್ಕೆ ಉಸಿರಾಟ ನಿಮಗೆ ಸರಾಗ ಆಗುತ್ತೆ. ಮತ್ತು ಇನ್ನೊಂದು ಮನೆ ಮದ್ದು ಅಂತ ಅಂದರೆ ಈ ಜ್ಯೇಷ್ಠ ಮಧು ಅಂತ ಸಿಗುತ್ತೆ. ಜ್ಯೇಷ್ಠ ಮಧು ಅಂತ ಯಾರು ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಬನ್ನಿ. ಅದು ಒಂದು ರೀತಿ ಇಷ್ಟಿಷ್ಟು ಚಕ್ಕೆಗಳ ರೂಪದಲ್ಲಿರುತ್ತೆ. ಅದನ್ನು ತಂದು ಅದ್ರ ಜೊತೆ ನೀವು ಈ ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡ ಇರುತ್ತಲ್ಲ, ಅದರದ್ದು ಬೇರು ತೊಗೊಂಡು ಬಂದಬೇಕು. ಬಿಳಿ ಎಕ್ಕದ ಗಿಡದ ಬೇರು ಮತ್ತು ಈ ಜ್ಯೇಷ್ಠ ಮಧು ಎರಡನ್ನೂ ನೀವು ಇದು ಕಲ್ಲು ಮೇಲೆ ಸ್ವಲ್ಪ ನೀವು ತೇಯ್ಕೋಬೇಕು. ಅಂದರೆ ಈ ಗಂಧದ ಕಲ್ಲು, ಗಂಧದ ಕೊರಡು ನಾವು ತೇಯ್ತೀವಿ ನೋಡಿ, ಆ ಥರ ಕಲ್ಲು ಯಾವುದಾದ್ರೂ ಇದ್ದರೆ ಅದರಲ್ಲಿ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಇದೆರಡೂ ಬೇರುಗಳನ್ನ ನೀವು ಜ್ಯೇಷ್ಠ ಮಧು ಮತ್ತು ಎಕ್ಕದ ಗಿಡದ ಬೇರು ಎರಡನ್ನೂ ನೀವು ತೇಯ್ಕೊಂಡು ಆ ಚೂರ್ಣನ ನೀವು ಜೇನುತುಪ್ಪದ ಜೊತೆ ಬೆರೆಸ್ಕೊಂಡು ನೀವು ನೆಕ್ತಾ ಬರಬೇಕು. ಹಾಗೆ ನೆಕ್ಕೋದ್ರಿಂದ ಕೂಡ ಅದು ಇಲ್ಲಿ ಗಂಟ್ಲಲ್ಲಿ ಇಳಿದಾಗ ನಿಮ್ಮ ಇಲ್ಲಿ ಕಟ್ಟಿರೋ ಅಂಥ ಕಫ ಎಲ್ಲ ಕರಗಿ ನಿಮಗೆ ಉಸಿರಾಡೋಕ್ಕೆ ಸಲೀಸಾಗುತ್ತೆ. ಅದು ಒಂದು ನೀವು ಮಾಡ್ಬೋದು. ಮತ್ತು ಇನ್ನೊಂದೇನು ಅಂದರೆ, ಬಿಸಿ ನೀರಿಗೆ ನೀಲಗಿರಿ ಎಣ್ಣೆ ಹಾಕಿ ನೀವು ಅದರ ಆವಿ ಬರುತ್ತಲ್ಲ, ಆ ಆವಿನ ನೀವು ಉಸಿರಾಟದಲ್ಲಿ ತಗೊಂಡ್ರೆ, ಒಳಗಡೆ ತಗೊಂಡ್ರೆ ಅದು ಇಲ್ಲಿ ಬಂದು ನಿಮಗೆ ಕಟ್ಟಿರೋ ಕಫ ಎಲ್ಲ ಕರಗಿಸುತ್ತೆ. ನೀಲಗಿರಿ ಎಣ್ಣೆ ಹೀಟಾಗಿರೋದ್ರಿಂದ ಅದು ಅದು ಆ ಶಾಖಕ್ಕೆ ನಿಮಗೆ ಅದು ಕರಗುತ್ತೆ. ಆವಾಗಲೂ ಸಹ ನಿಮಗೆ ಉಸಿರಾಡೋಕೆ ನಿಮಗೆ ಆರಾಮಾಗುತ್ತೆ. ನೀವು ಇದನ್ನು ಸಾಮಾನ್ಯವಾಗಿ ಯಾವಾಗ ನಿಮಗೆ ಕಫ ಕಟ್ಟಿತು, ಸ್ವಲ್ಪ ನನಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದ ತಕ್ಷಣ ನೀವು ಇದನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಸಲ ಮಾಡ್ಕೊಳ್ಳಿ. ಇದನ್ನು ಮಕ್ಳಿಗೂ ಮಾಡ್ಬೋದು. ಶೀತದಲ್ಲಿ ಆಡಿರ್ತಾರೆ, ಐಸ್ ಕ್ರೀಮ್ ತಿಂದಿರ್ತಾರೆ, ಬಾಳೆಹಣ್ಣು ತಿಂದಿರ್ತಾರೆ, ಅವಾಗೆಲ್ಲ ಸ್ವಲ್ಪ ಶೀತ ಆಗಿರುತ್ತೆ, ಅವಾಗ ತುಂಬ ಕಫ ಕಟ್ಟಿರುತ್ತೆ. ಈ ಮಕ್ಳಿಗೇನು ಅಂದರೆ ಕಫ ಉಗಿಯೋಕೆ ಗೊತ್ತಾಗಲ್ಲ, ಅವಾಗೇನಾಗುತ್ತೆ ಅವಕ್ಕೆ ಪಾಪ ತುಂಬ ಹಿಂಸೆ ಆಗುತ್ತೆ ಅವ್ರುಗಳಿಗೆ. ಆವಾಗ ನೀವು ಹೀಗೆ ಮಾಡ್ಬೋದು ಬೇಕಿದ್ರೆ, ಇದು ಬಿಸಿ ನೀರಿಗೆ ನೀಲಗಿರಿ ಎಣ್ಣೆನ ಹಾಕಿ ಅದ್ರ ಶಾ ಅದ್ರ ಅದು ಅದನ್ನು ಉಸಿರಾಡೋ ಹಾಗೆ ಸ್ವಲ್ಪ ನೀವು ಮಾಡಿದ್ರೆ ಇಲ್ಲಿ ಕಟ್ಟಿರುವಂಥ ಕಫ ಎಲ್ಲ ಕರಗಿ ಸ್ವಲ್ಪ ಉಸಿರಾಡೋದಕ್ಕೆ ಸಲೀಸಾಗುತ್ತೆ. ಮತ್ತು ಇನ್ನೂ ಒಂದು ರೀತಿ ಯಾವ ಥರ ಮಾಡ್ಬೋದು ಅಂತಂದರೆ, ಮೆಣಸು ಮತ್ತು ಒಣಶುಂಠಿ ಹಾಗೂ ಲವಂಗ, ಇದ್ರ ಜೊತೆ ಏಲಕ್ಕಿ ಕಾಯಿ ಇವಿಷ್ಟನ್ನು ನೀವು ಚೆಚ್ಚಿ ಪುಡಿ ಮಾಡಿಕೊಂಡು ಅದನ್ನು ಸ್ವಲ್ಪ ಜೇನುತುಪ್ಪದಲ್ಲಿ ಕಲಿಸ್ಕೊಂಡು ನೀವು ದಿನಕ್ಕೆ ಒಂದು ಸಲ ನೆಕ್ತಾ ಬಂದರೆ, ಅದನ್ನು ನೀವು ಸೇವಿಸ್ತಾ ಬಂದರೆ ಆಗಲೂ ನಿಮಗೆ ಕಟ್ಟಿರೋ ಕಫ ಎಲ್ಲ ಕರಗುತ್ತೆ, ಆಸ್ತಮಾ ಎಲ್ಲ ಕಡಿಮೆ ಆಗುತ್ತೆ. ಹಾಗೂ ನೀವು ಮಾಡ್ಬೋದು. ಮತ್ತು ಇನ್ನೊಂದು ಮನೆ ಮದ್ದು ಏನು ಅಂತಂದರೆ, ಒಂದು ಇಂಚಷ್ಟು ಶುಂಠಿ ತಗೊಳ್ಳಿ. ಶುಂಠಿ ಜೊತೆಲಿ ಒಂದು ಏಳೆಂಟು ಕಾಳುಮೆಣಸು ತಗೊಳ್ಳಿ. ಕಾಳುಮೆಣಸು ಜೊತೆ ಸ್ವಲ್ಪ ಲವಂಗ, ಒಂದು ನಾಲ್ಕೈದು ಲವಂಗ, ಒಂದು ನಾಲ್ಕೈದು ತುಳಸಿ ಎಲೆ, ಇಷ್ಟನ್ನು ತಗೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಲೋಟ ನೀರು ಹಾಕಿ ಅದಕ್ಕೆ ಇದನ್ನೆಲ್ಲ ಸ್ವಲ್ಪ ಜಜ್ಜಿಬಿಟ್ಟು ಸ್ವಲ್ಪ ಪುಡಿ ಮಾಡಿ ಅದನ್ನು ಹಾಕಿ ನೀವು ಚೆನ್ನಾಗಿ ಅದನ್ನು ಕುದಿಸ್ಬೇಕು. ಕುದಿಸ್ಬಿಟ್ಟು ಒಂದು ಲೋಟ ನೀರು ಅರ್ಧ ಲೋಟ ಆಗೋ ಹಾಗೆ ಕುದಿಸ್ಬಿಟ್ಟು ಆ ಅರ್ಧ ಲೋಟ ನೀರು ತ ನೀರನ್ನ ನೀವು ಸೋಸ್ಕೊಂಡು ಅದಕ್ಕೆ ಬೇಕಿದ್ದರೆ ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಹಾಕ್ಕೊಂಡು ನೀವು ಹಾಗೆ ಕುಡಿಯೋಕ್ಕಾಗಲ್ಲ ಅಂದರೆ ಅದನ್ನು ಬೇಕಾದರೆ ನೀವು ಕಷಾಯ ಮಾಡಿಕೊಂಡು ನೀವು ಕುಡಿತಾ ಬಂದರೆ ಆಗಲೂ ನಿಮಗೆ ಇಲ್ಲಿ ಕಟ್ಟಿರೋ ಕಫ ಎಲ್ಲ ಕರಗುತ್ತೆ. ಮತ್ತು ಇನ್ನೊಂದು ಹೇಳ್ತಾರೆ, ಆಕ್ಯುಪಂಚರ್ ಚಿಕಿತ್ಸೆಯಿಂದನೂ ಈ ಆಸ್ತಮಾ ಕಡಿಮೆ ಆಗುತ್ತೆ, ಗುಣ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅದು ಸೂಜಿಲಿ ಅದು ಪರ್ಟಿಕ್ಯುಲರ್ ಒಂದು ಇಂಥ ನರಗಳು ಅಂತ ಇರುತ್ತೆ, ಅದಕ್ಕೆ ಚುಚ್ಚಿ ಅವರು ಚಿಕಿತ್ಸೆ ಮಾಡ್ತಾರೆ ಅಂತ ಕಾಣುತ್ತೆ. ನನಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಯಾಕೆಂದರೆ ಗೊತ್ತಿಲ್ಲದೆ ಇರೋದನ್ನು ನಾವು ಹೇಳಬಾರ್ದು. ಹಾಗಾಗಿ ನಾನು ಕೇಳಿದ್ದೀನಿ ಒಟ್ಟಿನಲ್ಲಿ ಆಕ್ಯುಪಂಚರ್ ಚಿಕಿತ್ಸೆನಲ್ಲೂ ಆಸ್ತಮಾ ಗುಣ ಮಾಡ್ತಾರೆ ಅಂತ ಕೇಳಿದ್ದೀನಿ. ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನೀವು ವಿಚಾರಿಸಿ ಬೇಕಿದ್ರೆ ವಿಚಾರಿಸ್ಬಿಟ್ಟು ನೀವು ಆ ಚಿಕಿತ್ಸೆಯನ್ನು ಬೇಕಾದ್ರೂ ತೊಗೊಳ್ಬೋದು. ಮತ್ತು ಈ ಕೆಲವು ಪ್ರಾಣಾಯಾಮಗಳನ್ನು ನಾವು ದಿನ ಮಾಡ್ತಾ ಬಂದರೆ ಆಸ್ತಮಾ ತಡೆ ತಡೆಗಟ್ಟಬೋದು ಅಂತ ಹೇಳ್ತಾರೆ. ಕೆಲವು ಆ ಪ್ರಾಣಾಯಾಮಗಳನ್ನು ನೀವು ಪ್ರತಿದಿನ ಮನೆಯಲ್ಲಿ ಮಾಡ್ಕೋತಾ ಬರಬೇಕು. ಆವಾಗ ನಿಮಗೆ ಈ ಕಟ್ಟಿರೋ ಶ್ವಾಸನಾಳ ಎಲ್ಲ ಅದು ಓಪನ್ ಆಗುತ್ತೆ, ಉಸಿರಾಟ ಸರಾಗವಾಗುತ್ತೆ ಅಂತ ಹೇಳ್ತಾರೆ.
ನನಗೆ ಗೊತ್ತಿರುವಂಥ ನನ್ನ ಕಸಿನ್ ಒಬ್ಬರು ಆಸ್ತಮಾ ಕಡಿಮೆ ಆಗಲಿ ಅಂತ ಮಾಡ್ತಾ ಇದ್ದಂಥ ಕೆಲವು ಪ್ರಾಣಾಯಾಮಗಳನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದನ್ನು ಉಜ್ಜಯಿನಿ ಅಂತ ಹೇಳ್ತಾರೆ. ಇದನ್ನು ನಾವು ಗೊರಕೆ ಥರ ಉಸಿರನ್ನು ಒಳಗಡೆ ತಗೊಂಡು ಅದನ್ನು ನಾವು ಒಂದು ಮೂಗಿಂದ ಹೊರಗಡೆ ಬಿಡಬೇಕು. ಎಡದಗಡೆ ಮೂಗಿಂದ ಒಂದು ಸಲ ನಾವು ಬಿಟ್ಟರೆ, ಇನ್ನು ಬಲದಗಡೆ ಮೂಗಿಂದನೂ ಹಾಗೇನೆ ಒಂದು ಗೊರಕೆ ರೀತಿಲೇ ನಾವು ತಗೊಳ್ಬೇಕು. ಒಳಗಡೆಯಿಂದ ಉಸಿರು ತಗೊಂಡು ಅದನ್ನು ಒಂದು ಮೂಗಲ್ಲಿ ನಾವು ಹೊರಗಡೆ ಬಿಡಬೇಕು. ಇದು ಕಪಾಲಭಾತಿ ಪ್ರಾಣಾಯಾಮ. ಇದ್ರ ಒಂದು ಕೈಯಲ್ಲಿ ಚಿನ್ಮುದ್ರೆ ಇಟ್ಕೊಂಡು ಹೀಗೆ, ಇನ್ನೊಂದು ಕೈನ ಹೊಟ್ಟೆ ಮೇಲೆ ಇಟ್ಕೊಂಡು ಹೊಟ್ಟೆಯಿಂದ ಗಾಳಿನ ಹೊರಗಡೆ ಹಾಕ್ತಾ ಹೋಗಬೇಕು. ಇದು ಭಸ್ತ್ರಿಕಾ ಪ್ರಾಣಾಯಾಮ. ಇವು ಒಂದು ಕೈಯಲ್ಲಿ ಮೂಗಿನ ಒಂದು ಭಾಗವನ್ನು ಮುಚ್ಕೊಂಡು ಇನ್ನೊಂದು ಕೈಯನ್ನು ಮೇಲೆತ್ತಿ ನಾವು ಫೋರ್ಸಾಗಿ ಕೆಳಗಡೆ ಬಿಡಬೇಕು. ಹೀಗೆ ನಾವು ಕೈಯನ್ನು ಮೇಲಕ್ಕೆತ್ತಿದಾಗ ಹಸ್ತನ ಓಪನ್ ಮಾಡ್ಕೋಬೇಕು, ಮತ್ತು ಕೈ ಕೆಳಗೆ ಬಂದಾಗ ನಾವು ಮುಷ್ಟಿ ಹಿಡಿ ಹಿಡಿಬೇಕು ಹೀಗೆ. ಈ ಮೂರೂ ಪ್ರಾಣಾಯಾಮಗಳು ಕಟ್ಟಿರೋ ಶ್ವಾಸನಾಳ ತೆರ್ಕೊಳ್ಳೋದಕ್ಕೆ ಹಾಗೂ ಉಸಿರಾಡೋದಕ್ಕೆ, ಅಸ್ತಮಾ ಇರೋರಿಗೆ ಎಲ್ಲರಿಗೂ ತುಂಬ ಇದು ಅನುಕೂಲ ಆಗುತ್ತೆ. ಉಸಿರಾಟ ಸರಾಗವಾಗಿ ಆಗೋ ಹಾಗೆ ಇದು ಮಾಡುತ್ತೆ. ಹಾಗಾಗಿ ನೀವು ಪ್ರತಿದಿನ ಇದನ್ನು ನೀವು ಮನೆಯಲ್ಲಿ ಅಭ್ಯಾಸ ಮಾಡಿಕೊಂಡು ನಿಧಾನವಾಗಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ತಾ ಇದ್ದರೆ ನಿಮಗೆ ಆಸ್ತಮಾನೂ ಕಡಿಮೆ ಆಗುತ್ತೆ, ಕೆಮ್ಮು ಕಫ ಏನೇ ಇದ್ರೂ ಎಲ್ಲ ಕಡಿಮೆ ಆಗುತ್ತೆ.
ಓಕೆ ಫ್ರೆಂಡ್ಸ್, ನಾನು ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ. ಇದರಿಂದ ಒಂದು ನಾಲ್ಕು ಜನಕ್ಕಾದರೂ ಉಪಯೋಗ ಆಗೋದಾದರೆ ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅಂದ್ಕೊಳ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಹೀಗೇ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.